ಏನಮ್ಮ ಇವತ್ತು ಕೋಗಿಲು ಬಡಾವಣೆ ಫುಲ್ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದೆ, ಎಲ್ಲೆಲ್ಲ ರಂಗು ರಂಗಾಗಿದೆ, ಏನು ವಿಶೇಷ?
ವಿಶೇಷ ಅಂದ್ರೆ ನಮ್ಮ ಕೋಗಿಲು ಬಡಾವಣೆಯಲ್ಲಿ 15 ವರ್ಷದಿಂದ ಅಣ್ಣಮ್ಮ ಹಬ್ಬ ಮಾಡ್ತಾ ಇದ್ದೀವಿ.
15 ವರ್ಷದಿಂದ ಮಾಡ್ತಾ ಇದ್ದೀರಾ?
15 ವರ್ಷದಿಂದ ಮಾಡ್ತಾ ಇದೀವಿ.
ಪ್ರತಿ ವರ್ಷ ಈ ರೀತಿ ಮಾಡ್ತೀರಾ?
ಪ್ರತಿ ವರ್ಷನೂ ಮಾಡ್ತಾ ಇದೀವಿ. ಮತ್ತೆ ಯಥಾ ಪ್ರಕಾರ ಮುತ್ತು ಮಾರಿಯಮ್ಮ, ಕೋಗಿಲು ಗ್ರಾಮದ ಪೂಜಮ್ಮ ಎಲ್ಲರೂ ಆ ಕಡೆಯಿಂದ ಈ ಕಡೆಯಿಂದ ಎಲ್ಲರೂ ಸೇರಿ ಎಲ್ಲ ಭಕ್ತಾದಿಗಳು ಒಂದು 250 ಕಳಶ ಮತ್ತು ಇದೇ ತರ ಸೇಮ್ ಡ್ರೆಸ್ ಕೋಡ್ ಇಂದ ಅಮ್ಮನ್ನ ಬರ್ಮಾಡ್ಕೊಂಡು ಒಂದು ವಿಜೃಂಭಣೆಯಿಂದ ಎಲ್ಲರೂ ಸೇರಿ ನಾವು ಸಹಬಾಳ್ವೆದೊಂದಿಗೆ ನಾವು ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ.
ಏನೇ ಕಾರ್ಯಕ್ರಮ ಮಾಡ್ತೀರಾ?
ಅಂದ್ರೆ ಇವತ್ತು ಅಮ್ಮನ ಬರ್ಮಾಡ್ಕೊಳ್ಳೋದಿರುತ್ತೆ, ಪ್ರತಿಷ್ಠಾಪನೆ ಇರುತ್ತೆ, ಇವತ್ತು ಭಜನಾ ಕಾರ್ಯಕ್ರಮ ಇರುತ್ತೆ, ನಾಳೆ ಭರತನಾಟ್ಯ ಕಾರ್ಯಕ್ರಮ, ಮತ್ತೆ ಶನಿವಾರ ಬೆಲ್ಲದಾರತಿ, ವೆಂಕಟರಮಣ ಸ್ವಾಮಿ ಮತ್ತು ಅಭಯಾಂಜನೇಯ ಸ್ವಾಮಿಗೆ ಇದು ಬೆಲ್ಲದಾರತಿ ಎಲ್ಲ ಇರುತ್ತೆ. ಅದೇ ತರ ಮತ್ತೆ ಭಾನುವಾರ ಮಾಮೂಲಿ ತಂಬಿಟ್ಟಿನ ಆರತಿ ಇರುತ್ತೆ. ನಂತರ ಪೂಜೆ ನಂತರ ಮತ್ತೆ ಸಂಜೆಗೆ ಮತ್ತೆ ಯೋಗ, ಇನ್ನು ಬೇರೆ ಬೇರೆ ಚಟುವಟಿಕೆಗಳಲ್ಲಿ ಮಕ್ಕಳು ಎಲ್ಲ ಕಾರ್ಯಕ್ರಮಗಳು ಮಾಡ್ತಾರೆ. ಅದೇ ರೀತಿ ಸೋಮವಾರ ಅಮ್ಮನ ಬೀಳ್ಕೊಡುಗೆ ಕಾರ್ಯಕ್ರಮ ಇರುತ್ತೆ.
ನಿಮ್ಗೆ ಯಾವ ರೀತಿ ಅನಿಸ್ತಾ ಇದೆ ಹಬ್ಬ?
ನಮ್ ಚೆನ್ನಾಗಿದೆ, ಎಲ್ಲ ಹೆಣ್ಮಕ್ಳು ಸೇರ್ತಾರೆ.
ಖುಷಿ ಆಗ್ತಾ ಇದೆ,
ಎಲ್ಲ ಹೆಣ್ಮಕ್ಳು ಸೇರಿ ಕಳ್ಸೋದ್ರಿಂದ ಕೋಡಿಂದ ಬರ್ತಾರೆ.
ಸ್ವಲ್ಪ ಹಂಗೆ
ಮೂರ್ ಅಮ್ಮನವರು ಊರಲ್ಲಿ ಕುಂಡ್ರಿಸ್ತೀವಿ. ತುಂಬಾ ಚೆನ್ನಾಗಿ ನಾವು ಮಾಡ್ತೀವಿ. ಯಾರಿಗೂ ತೊಂದ್ರೆ ಇಲ್ಲ, ಎಲ್ಲಾರು ಚೆನ್ನಾಗಿ ಮಾಡ್ತಾರೆ.
ಎಲ್ಲಾರು ಸೇರಿ ಮಾಡ್ತಾ ಇದ್ದೀವಿ.
ಎಷ್ಟು ದೇವರು ಬರ್ತಾ ಇದೆ ಇವಾಗ?
ಮೂರ್ ದೇವ್ರು ಬರ್ತಾರೆ.
ಯಾವ ದೇವರು?
ಪೂಜಮ್ಮನು, ಮುತ್ತು ಮಾರಮ್ಮನು, ಅಣ್ಣಮ್ಮನು.
ಅಣ್ಣಮ್ಮ
ಭಾಳ ವಿಜೃಂಭಣೆ ಆಚರಣೆ ಮಾಡ್ತೀರಾ?
ಹೌದು, ತುಂಬಾ ಖುಷಿ ಆಗ್ತಾ ಇದೆ.
ಏನ್ರಿ ಹಬ್ಬ ಜೋರು ಭಾಳ?
ನಾವು ಅಣ್ಣಮ್ಮನ ಕರೆಸ್ತಾ ಇದೀವಿ. 15 ವರ್ಷದಿಂದ ಈ ಹಬ್ಬ ಆಚರಣೆ ಮಾಡ್ತಾ ಇದೀವಿ. ಈಗ 4 ವರ್ಷದಿಂದ ಇನ್ನ 3 ದೇವ್ರನ್ನ ಕರೆಸಿ ಅಣ್ಣಮ್ಮ ಮತ್ತೆ ಪೂಜಮ್ಮ ಮತ್ತೆ ಮಾರಮ್ಮ ಎಲ್ಲಾರನ್ನೂ ಕರೆಸಿ ಹಬ್ಬ ಆಚರಣೆ ಮಾಡ್ತಾ ಇದೀವಿ ಸರ್.
ಟೋಟಲ್ ಎಷ್ಟು ಜನ ಸೇರಿದ್ದಾರೆ ಅಂದಾಜು ಭಕ್ತಾದಿಗಳು?
ಅಂದಾಜು ಒಂದು ಸಾವಿರಾರು ಜನ ಇದೀವಿ. ಕಳಶ ಹೊತ್ತಿರೋರು 202 ಜನ ಇದ್ದಾರೆ ಸರ್.
ತುಂಬಾ ಧನ್ಯವಾದ.